Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಸುನಂದ ಕುಮಾರಿ ಅಂತೇಳ್ಬಿಟ್ಟು, ಸ್ಥಳ ಶಿವಮೊಗ್ಗ ಭಾಗದವರು. ಸಮಸ್ಯೆ ಗಂಡ ಇಲ್ಲದ ಜೀವನ ಅಂತೇಳಿ ತಿಳಿಸಿದ್ದಾರೆ. ತೂತು 4 ಇಂಚು ಅಗಲ ಮಾಡಿದ್ದಾರೆ ಅಂತೇಳಿ ತಿಳಿಸಿರೋದು. ಬಯಕೆ ಶಾರ್ಟ್ ಲೆಕ್ಕದಲ್ಲಿ ಕೊಟ್ಟು ಹಣ ಮಾಡಬೇಕು ಅಂತೇಳಿ ಹುಚ್ಚು ಬಯಕೆ ಆಗಿರೋದು. ಕನಸು ನಾನು ಎಲ್ಲರ ಹಾಗೆ ಜೀವನವನ್ನು ಕಟ್ಟಬೇಕು ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಮಾನವೀಯತೆಯ ಸರಳ ಅಂಶಗಳ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಕನಿಕರ ಬೇಡ, ದುಡ್ಡು ಕೊಡಿ ಸುಖ ಪಡಿ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಸೊ ಈ ಒಂದು ಮಾತು ಯಾಕಂದರೆ ಒಂಟಿ ಹೆಣ್ಣು ಇದ್ದರೆ ಸಾಕು, ಎಲ್ಲರೂ ಕನಿಕರ ತೋರಿಸೋದಕ್ಕೆ ಬರ್ತಾರೆ, ಆದರೆ ಯಾರೂ ಕೂಡ ಸಹಾಯ ಮಾಡೋದಿಲ್ಲ. ಹಾಗಾಗಿ ನನಗೆ ಕನಿಕರ ಬೇಡ, ಸಹಾಯ ಬೇಕು ಅಂತೇಳಿ ತಿಳಿಸಿರೋದು. ಮನೆ ವಿಳಾಸವನ್ನು ಕೊಡುತ್ತೇನೆ, ಬಂದರೆ ತೃಪ್ತಿ ಆಗೋ ತನಕ ಸುಖವನ್ನು ಕೊಡುತ್ತೇನೆ, ಅದಕ್ಕೆ ತಕ್ಕಂತೆ ದುಡ್ಡು ಕೊಡಿ ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಮೋಸ ಮಾಡಿದರೆ ನಾನು ಕೂಡ ಒಳ್ಳೆ ಡ್ರಾಮಾ ಮಾಡುತ್ತೇನೆ ಅಂತೇಳಿ ಇದಿಷ್ಟು ಕನಿಕರ ಬೇಡ, ದುಡ್ಡು ಕೊಟ್ಟು ಸುಖವನ್ನು ಪಡಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಫ್ರೆಂಡ್ಸ್, ಗಂಡ ಇಲ್ಲದ ಜೀವನ, ಸುಖ ಕೊಟ್ಟು ದುಡ್ಡು ಮಾಡಬೇಕು ಅಂತೇಳಿ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಇಲ್ಲಿ ನೋಡ್ತಾ ಇರಬಹುದು, ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳು ಮತ್ತು ಸಿಗುವ ಸುಖದ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು, ನಾನೇನು ನಿಮ್ಮನ್ನು ಮದುವೆ ಆಗೋದಿಲ್ಲ, ಹಾಗಾಗಿ ಮುದುಕ ಇದ್ರೂ ಕೂಡ ಸರಿ ಮನೆಗೆ ಬಂದರೆ ಸುಖವನ್ನು ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹೇಗೆ ಬೇಕೋ ಹಾಗೆ ಬಗ್ಗಿ ಕೊಡುತ್ತೇನೆ, ದೆಂಗಿ ಸುಖ ನೋಡಿ ಅಂತೇಳಿ ತಿಳಿಸಿರೋದು. ಇಷ್ಟ ಆದರೆ ವಾರಕ್ಕೆ 2 ದಿನ ಮಾತ್ರ ಬಂದು ದೆಂಗಬಹುದು. ಇನ್ನು ದುಡ್ಡಿನ ಬಗ್ಗೆ ಚೌಕಾಸಿ ಇಲ್ಲ, ನಾನು ಗಂಡ ಇಲ್ಲದವಳು, ತುಂಬಾ ಖರ್ಚಿರುತ್ತೆ, ನೋಡಿ ಇಷ್ಟ ಇದ್ದರೆ ಮಾತ್ರ ಕರೆ ಮಾಡಿಕೊಂಡು ಮನೆಗೆ ಬನ್ನಿ, ಸುಖವನ್ನು ಕೊಡುತ್ತೇನೆ ಅಂತೇಳಿ ಇದಿಷ್ಟು ಗಂಡಿನ ಗುಣಗಳು ಮತ್ತು ಯಾವ ರೀತಿಯಾಗಿ ಸುಖವನ್ನು ಕೊಡುತ್ತೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ನೋಡಿ, ನಿಮ್ಮ ದುಡ್ಡಿಗೆ ತಕ್ಕಂತೆ ಸರಿಯಾಗಿ ಸುಖವನ್ನು ಕೊಡುತ್ತಾರೆ. ಇಷ್ಟ ಆಗಿತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಮನೆಗೆ ಹೋಗಿ ಸುಖವನ್ನು ಅನುಭವಿಸಬಹುದು. ಇನ್ನು ಕೊನೆಯದಾಗಿ ಫ್ರೆಂಡ್ಸ್, ಮಾನವೀಯತೆಯ ಕೆಲವೊಂದು ಸರಳ ಅಂಶಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು ಸಮಾನುಭೂತಿ, ಅಂದರೆ ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದು, ಅದಕ್ಕೆ ಒಂದು ಸ್ಪಂದನೆಯನ್ನು ಕೊಡ್ತಕ್ಕಂಥದ್ದು ಕೂಡ ಒಂದು ಅಂಶ ಆಗಿರುತ್ತೆ. ಎರಡನೇದು ಸಹಾನುಭೂತಿ, ಅಂದರೆ ಕಂಪ್ಯಾಷನ್ ಅಂತ ತಿಳಿಸಿರೋದು, ಅಂದರೆ ಕಷ್ಟಕ್ಕೆ ಸಹಾಯ ಕೂಡ ಮಾಡೋದು ಕೂಡ ಒಂದು ಮಾನವೀಯತೆಯ ಲಕ್ಷಣ ಆಗಿರುತ್ತೆ. ಇನ್ನು ಸಮ್ಮಾನ ಅಂದರೆ ರೆಸ್ಪೆಕ್ಟು, ಇತರರನ್ನು ಗೌರವಿಸೋದು ಕೂಡ ಒಂದು ಮಾನವೀಯತೆಯ ಅಂಶ. ಹಾಗೆ ಪ್ರಾಮಾಣಿಕತೆ ಅಂದರೆ ಹಾನೆಸ್ಟಿ, ಅಂದರೆ ಸತ್ಯ ಮಾತನಾಡೋದು ಕೂಡ ಒಂದು ಆ ಪ್ರಾಮಾಣಿಕತೆಯ ಮುಖ್ಯ ಅಂಶ ಆಗಿರುತ್ತೆ. ಐದನೇದು ಮಾಫಿ ಮಾಡೋದು, ಅಂದರೆ ಫರ್ಗಿವ್ನೆಸ್, ಅಂದರೆ ತಪ್ಪು ಕ್ಷಮಿಸುವ ಗುಣ ಕೂಡ ಇರಬೇಕು ಅಂತೇಳಿ ಇದಿಷ್ಟು ಮಾನವೀಯತೆಯ ಸರಳ ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.